ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾದ ಬಳಿಕ ಭಾರತೀಯ ಸೇನೆ ಪಾಕಿಸ್ತಾನದ ಗಡಿಯೊಳಗೆ ನುಗ್ಗಿ ಉಗ್ರರ ಮೇಲೆ ದಾಳಿಯನ್ನು ನಡೆಸಿದೆ. ಸೇನೆಯ ಈ ದಿಟ್ಟ ಉತ್ತರಕ್ಕೆ ದೇಶ ಮಾತ್ರವಲ್ಲದೆ ಇಡೀ ವಿಶ್ವದಿಂದಲೇ ಭಾರೀ ಪ್ರಶಂಸೆ ವ್ಯಕ್ತವಾಗಿದೆ. ಈ ಸಾಹಸಮಯ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡ ಸೈನಿಕರ ಗೌರವ ಸಾರ್ವಜನಿಕ ವಲಯದಲ್ಲಿ ದುಪ್ಪಟ್ಟಾಗಿದೆ. ಕಾರ್ಯಾಚರಣೆಯಲ್ಲಿ ಪ್ರತ್ಯೇಕ ಮತ್ತು ಪರೋಕ್ಷವಾಗಿ ಭಾಗಿಯಾದ ಸೈನಿಕರನ್ನ ಗೌರವಿಸೋದೇ ಇಂದು ಭಾರತೀಯರ ಒಂದು ಸುಯೋಗ. ಅಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯ ಸಿಂದಗಿ ಕೆಮ್ಮಾಯಿಯ ಪದ್ಮನಾಭ ಗೌಡರನ್ನ ಗೌರವಿಸುವ ಕಾರ್ಯಕ್ರಮವೊಂದು ಪುತ್ತೂರಿನಲ್ಲಿ ನಡೆದಿದೆ. ಅತ್ಯಂತ ರಹಸ್ಯವಾಗಿ ಪ್ಲಾನ್ ಮಾಡಿ ಮಾಡಿದ ಕಾರ್ಯಾಚರಣೆಯ ಬಳಿಕ ಸೈನಿಕರಿಗೆ ಕೆಲವು ದಿನಗಳ ಆರಾಮವನ್ನು ನೀಡಲಾಗಿದ್ದು, ಇದೇ ರೀತಿ ಮನೆಗೆ ಬಂದ ಪದ್ಮನಾಭ ಗೌಡರಿಗೆ ಪುತ್ತೂರಿನ ಮಾಜಿ ಶಾಸಕ ಸಂಜೀವ ಮಠಂದೂರು ನೇತೃತ್ವದಲ್ಲಿ ಗೌರವವನ್ನ ಸಲ್ಲಿಸಲಾಗಿದೆ. ಕಾರ್ಯಾಚರಣೆಯ ಭಾಗವಾಗಿ ಇದ್ದ ತಂಡವೊಂದರ ನೇತೃತ್ವ ವಹಿಸಿಕೊಂಡಿದ್ದ ಪದ್ಮನಾಭ ಗೌಡ ಕಳೆದ ನಲವತ್ತು ವರ್ಷದಿಂದ ಬಿಎಸ್ಎಫ್ನಲ್ಲಿ ಸೈನಿಕನಾಗಿ ದುಡಿತಿದ್ದಾರೆ. ಓರ್ವ ಸೈನಿಕನಿಗೆ ದೇಶದ ಜನರೇ ಬಲವಾಗಿದ್ದು, ದೇಶದ ಜನರೆಲ್ಲ ಸೈನಿಕನ ಹಿಂದೆ ಇದ್ದಾರೆ ಎಂದು ತಿಳಿದಾಗ ಸೈನಿಕನಲ್ಲಿ ಧೈರ್ಯ ದುಪ್ಪಟ್ಟಾಗ್ತದೆ ಎನ್ನುವುದು ಪದ್ಮನಾಭ ಗೌಡರ ಅಭಿಪ್ರಾಯ. ಸೈನಿಕ ಯಾವುದೇ ಫಲಾಪೇಕ್ಷೆಗಳಿಲ್ಲದೆ ದೇಶಕ್ಕಾಗಿ ದುಡಿತಾ ಇದ್ದು, ಪ್ರತಿಯೊಬ್ಬ ಭಾರತೀಯ ಸೈನ್ಯದ ಜೊತೆ ನಿಲ್ಬೇಕು ಎನ್ನುತ್ತಾರೆ ಪದ್ಮನಾಭ ಗೌಡರು. ಪುತ್ತೂರಿನ ಪ್ರತಿಷ್ಠಿತ ಮನೆತನಕ್ಕೆ ಸೇರಿದ ಪದ್ಮನಾಭ ಗೌಡರ ಕುಟುಂಬದ ಮೂವರು ಸದಸ್ಯರು ಭಾರತೀಯ ಸೇನೆಯಲ್ಲಿ ದುಡಿಯುವರಾಗಿದ್ದು, ಎಲವೆಯಿಂದಲೇ ಭಾರತದ ಸೈನ್ಯದಲ್ಲಿ ಸೇರಬೇಕೆನ್ನುವ ಇಚ್ಛೆ ಪದ್ಮನಾಭ ಗೌಡರದಾಗಿತ್ತು. ತಮ್ಮ ಇಚ್ಛೆಯನ್ನ ಸುಮಾರು ನಲವತ್ತು ವರ್ಷಗಳ ಹಿಂದೆಯೇ ಪೂರೈಸಿಕೊಂಡಿರುವ ಪದ್ಮನಾಭ ಗೌಡರು ಮುಂದೆಯೂ ದೇಶಕ್ಕಾಗಿ ದುಡಿಯಲು ಸಿದ್ಧರಾಗಿದ್ದಾರೆ.
ಅಂಚ ಆಪುಜಿ ದಾದಂದ್ ಸಮಸ್ಯೆ ಸಮಸ್ಯೆ ಉಂಡು ಮಂಗಲ.
बोलो भारत माता की जय। बोलो भारत माता की ಜೈ। ನಮ್ಮ ವೀರ ಸೇನಾನಿಯಾದ ಪದ್ಮನಾಭ ಗೌಡರವರಿಗೆ ಜೈ.
ಅದೇ ಹೆಸರಲ್ಲಿ ದಿಟ್ಟ ಉತ್ತರವನ್ನು ನೀಡಬೇಕು ಅಂತೇಳಿ ಸ್ಟ್ರೈಕ್ ಅನ್ನು ಮಾಡಿ ಜಗತ್ತಿಗೆ ಒಂದು ಸಮರ್ಥಕರನ್ನು ಮಟ್ಟ ಹಾಕುವಂತ ಮತ್ತು ಮಟಾಸ್ ಮಾಡುವಂತ ಕೆಲಸವನ್ನು ಸಿಂ ತಿಲಕವನ್ನು ಮತ್ತೊಮ್ಮೆ ನಾವು ಆ ಭಯೋತ್ಪಾದಕರು ಸವಾಲೊಡ್ಡಿದ್ರು ಅಲ್ಲಿ ಓಡಾಡಬಹುದು ಎನ್ನುವಂತ ದಿಟ್ಟ ಸಂದೇಶವನ್ನು ಕೊಟ್ಟಂತ ಸೈನಿಕರಲ್ಲಿ ನಮ್ಮ ಪದ್ಮನಾಭ ಗೌಡರು ಕೂಡ ಒಬ್ಬರು. ಪುತ್ತೂರು ತಾಲೂಕಿನ ಬೆಳ್ಳಿಪಾಡಿ ಗ್ರಾಮದ ಪ್ರತಿಷ್ಠಿತ ಆ ಮಳುವೇಲಿ ಕುಟುಂಬ ಆಗಿರ್ಬೋದು, ಒಂದು ಹೆಸರುವಾಸಿಯಾದಂಥ ಒಂದು ಮನೆತನದ ಒಬ್ಬ ಹುಡುಗನಾಗಿ ಇವತ್ತು ಪದ್ಮನಾಭ ಗೌಡರು ಆ ಮೊನ್ನೆ ಸಿಂಧೂರ ಆಪರೇಷನ್ ಸಿಂಧೂರ ಆ ಒಂದು ಆ, ಕಾರ್ಯಾಚರಣೆಯಲ್ಲಿ ಒಂದು ಬೆಟಾಲಿಯನ್ ದಿಟ್ಟವಾಗಿ ಆ ಭಯೋತ್ಪಾದಕರನ್ನು, ಪಾಕಿಸ್ತಾನ ಸೈನಿಕರನ್ನು ಎದುರಿಸಿದಂತ ಕೀರ್ತಿಗೆ ಭಾಜನರಾಗಿದ್ದಾರೆ. ಅವರ ದೇಶ ಸೇವೆ, ಅವರ ಆ ಒಂದು ಸಂದರ್ಭದಲ್ಲಿ ಅವರು ತಗೊಂಡಂತ ನಿರ್ಧಾರಗಳು, ಬಹುಶಃ ನಾವೆಲ್ಲ ಇವತ್ತು ನೆಮ್ಮದಿಯಿಂದ ಇಲ್ಲಿ.
ಸನ್ಮಾನ ಮಾಡಿರುವಂತ ನಮ್ಮ ಸಂಜೀವ ಮಟುಂಗರ್ ಅವರು ಒಂದೆರಡು ಮಾತನಾಡಬೇಕು ಅಂತೇಳಿ ವಿನಂತಿ.
ಕಳೆದ ಒಂದು ತಿಂಗಳ ಹಿಂದೆ ನಮ್ಮ ದೇಶದ ಸಿಂಧೂರ ಎನ್ನುವಂತ ಆ ಕಾಶ್ಮೀರದಲ್ಲಿ, ಕಾಶ್ಮೀರವನ್ನು ನಾವು ಶಾರದಾ ಮಾತೆ ಅಂತ ಹೇಳ್ತೇವೆ. ಆ ಕಾಶ್ಮೀರ ಪ್ರವಾಸಿಗರು ಅಲ್ಲಿಯ ರಮಣೀಯ ಆ ಸುಂದರವಾದಂತಹ ತಾಣವನ್ನು ಸಂದರ್ಶನ ಮಾಡಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಪಹಲ್ಗಾಮ್ ಎಲ್ಲ ಎಂಬಲ್ಲಿ ಆ ಹಿಂದೂಗಳನ್ನು ಹುಡುಕಿ ಆ ತಾಯಂದಿರವರ ಆ ಒಂದು ಬಂಧುಗಳನ್ನು ಗುಂಡಿಕ್ಕಿ ಕೊಂದು ಸುಮಾರು ಇಪ್ಪತ್ತಾರು ಕುಟುಂಬಗಳನ್ನು ಇಂತಹ ಸಂದರ್ಭದಲ್ಲಿ ಇಡೀ ದೇಶವೇ ತಲ್ಲಣಗೊಂಡು ಇಡೀ.
ಸನ್ಮಾನ ಕೊಟ್ಟದ್ದು ನನಗೆ ಒಂದು ಭಾರಿ ಒಂದು ಖುಷಿಯಾಯಿತು. ನಾನು ಎಂದಿಗೂ ಮರೆಯಕ್ಕಾಗಲ್ಲ, ಯಾಕೆ ಇಷ್ಟು ದೊಡ್ಡ ಒಂದು ಸನ್ಮಾನ ನನಗೆ ಸಿಕ್ಕಿದೆ ಇದು ಫಸ್ಟ್ ಟೈಮ್. ಸುಮಾರು ನಲವತ್ತು ವರ್ಷ ಕೆಲಸ ಮಾಡಿದೆ ಬಿ ಎಸ್ ಎಫ್ ಅಲ್ಲಿ, ಕೆಲವು ಹುದ್ದೆಯಲ್ಲಿ ಕೆಲವು ಜಾಗ ಸರ್ವಿಸ್ ಮಾಡಿದೆ. ಅದು ಇಂಥೊಂದು ಪರಿಸ್ಥಿತಿಯಲ್ಲಿ ನಾವು ಮಾಡಿದೊಂದು ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಅದಕ್ಕೆಲ್ಲ ಕಾರಣ ನಿಮ್ಮಂತ ರಾಜಕೀಯ ಅವರು ಗ್ರಾಮಸ್ಥರು ಸೇರಿ ನಮಗೊಂದು ಬೆನ್ನೆಲುಬಾಗಿ ನಿಂತದ್ದು, ಅದೇ ಒಂದು ನನಗೆ ಒಳ್ಳೆ ಇದಾಗಿ. ನಾವು ನೀವು ಇದ್ದೀರಾ ಅಂತ ನನಗೆ ಇವತ್ತು ಗೊತ್ತಾಯಿತು. ದೇಶ ಸೇವೆ ಮಾಡಲಿಕ್ಕೆ ಖಾಲಿ ಮಿಲಿಟರಿಯಲ್ಲಿ ಗನ್ ಇಡುವಂತ ಪರಿಸ್ಥಿತಿ ಬೇಡ. ದೇಶ ಸೇವೆ ಮಾಡಲಿಕ್ಕೆ ಕೆಲವು ವಿಭಾಗಗಳಿದೆ. ರಾಜಕೀಯವಾಗಿ ಮಾಡ್ಬೋದು, ಸಾಮಾಜಿಕ ಸೇವೆ ಮಾಡ್ಬೋದು, ಕೃಷಿಕನಾಗಿ ಮಾಡ್ಬೋದು, ಕೆಲವು ಉದ್ದಿಮೆಯಾಗಿ ಮಾಡ್ಬೋದು. ಅದೊಂದು ದೇಶಕ್ಕೆ ಮಾಡುವಂತ ಸೇವೆ. ಎಲ್ರೂ ಮಿಲಿಟರಿಗೆ ಸೇರಿಕೆ ಆಗಲ್ಲ, ಯಾಕೆಂದ್ರೆ ಲಿಮಿಟೆಡ್ ಜನ ಇರೋದು ಅಷ್ಟೇ ಇರಬೇಕು, ಅದಕ್ಕಿಂತ ಜಾಸ್ತಿ ಇರ್ಲಿಕ್ಕೆ ಆಗಲ್ಲ. ನಿಮ್ಮಂಥವ್ರು ಇದ್ರೆ ನಮ್ಗೆ ಎಂದಿಗೂ ಭಾರತ ಮುನ್ನಡೆಯಬಹುದು. ನಮ್ಮ ಹಿಂದೆ ನೀವು ಇಷ್ಟು ಜನ ಇದ್ದೀರ ಅಂತ ಇವತ್ತು ನಮ್ಗೆ ಗೊತ್ತಾಯ್ತು. ಎಂದಿಗೂ ನಾವು ಭಾರತ ದೇಶಕ್ಕೆ, ಭಾರತ್ ಮಾತೆಗೆ ನೋವಾದ್ರೆ ನಾವು ಬಿಡುವುದಿಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಎದೆ ತಟ್ಟಿ ನಾವು ನಿಂತಿದ್ದೇವೆ, ಇನ್ನೂ ನಿಲ್ತೇವೆ ಅಂತ ನಿಮ್ಗೆ ಒಂದು ಆಶೀರ್ವಾದ ಕೊಡ್ತೇವೆ, ಆಶ್ವಾಸನೆ ಕೊಡ್ತೇವೆ. ನಮ್ಗೆ.